ಹಲೋ ಹಲೋ ಎವ್ರಿವನ್, ಯಾರಾದರೂ ಇದ್ದೀರಾ? ಯಾರಾದರೂ ಲೈವ್ ಬರ್ಬೋದಾ? ನನಗೆ ಸರ್ಪ್ರೈಸ್, ನಮ್ಮ ಅಪ್ಪ ಅಮ್ಮ ಬಂದುಬಿಟ್ಟಿದ್ದಾರೆ ಬೆಳಗ್ಗೆನೆ. ಆ್ಯಕ್ಚುಲಿ ನಂಗೆ ಹುಷಾರಿರಲಿಲ್ಲ, ಸೊ ಸರ್ಪ್ರೈಸಾಗಿ ಕೊಟ್ಟಿದ್ದಾರೆ. ಬಂದುಬಿಟ್ಟು ನಮ್ಮಮ್ಮ ತುಂಬಾ ಕೆಲಸ ಮಾಡ್ತಾನೆ ಇದ್ದಾರೆ. ಏನೂ ಇಲ್ಲ, ರೆಸ್ಟ್, ಫುಲ್ ಕಂಪ್ಲೀಟ್ ರೆಸ್ಟು ನಂದಂತೂ. ನನ್ನ ಮಗನಿಗೂ ಕೂಡ ಹುಷಾರಿಲ್ಲ ಇವಾಗ. ಅವನು ಒಂದು ಸ್ವಲ್ಪ ದಿನ ಸ್ಕೂಲ್ಗೂ ಹೋಗಲ್ಲ, ತಲೆ ತಿಂತವನೆ. ಸೊ ನಮ್ಮಪ್ಪ ಇಲ್ಲೇ ಉಳ್ಕೋತಾರೆ, ನಮ್ಮಮ್ಮ ನಾಳೆ ಹೋಗ್ಬಿಡ್ತಾರೆ. ನೋಡೋಣ, ನಮ್ಮಮ್ಮ ಏನೇನೋ ಮಾಡ್ತಿರ್ತಾರೆ ಅಡುಗೆನ. ಮತ್ತು ಯಾರಾದರೂ ಇದ್ದೀರಾ ಅಂದ್ಕೊಂಡಿದ್ದೀನಿ ಲೈವ್ನಲ್ಲಿ. ಯಾರಾದರೂ ಬರ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡೆ, ಯಾರು ಬರ್ತಾನೆ ಇಲ್ಲ. ಎನಿಹಾವ್ ನೋಡೋಣ, ಬರ್ಬೋದು, ವೇಟ್ ಮಾಡ್ತೀನಿ. ಈಶು ನಮ್ಮ ಅಪ್ಪನ ಜೊತೆ ಮಲ್ಕೊಂಡವನೆ. ಇಲ್ಲ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್, ನನಗೆ ಮಾತಾಡೋಕ್ಕೆ ಬಿಡಲ್ಲ. ಒನ್ ಮಿನಿಟ್ ಬರ್ತೀನಿ, ಒಂದೇ ಒಂದು ನಿಮಿಷ.
ಅಮ್ಮ, ಏನು ಮಾಡಕತ್ತೀಮ್ಮ?
ನಾನು ರೊಟ್ಟಿ ಮಾಡತ್ತೇನೆ.
ನಮ್ಮಮ್ಮ ಜೋಳದ ರೊಟ್ಟಿ ಮಾಡ್ತಾವ್ರೆ. ಮುಗೀತಾಲೆ?
ಹ್ಞೂ, ಆಯ್ತು.
ಬನ್ನಿ ಎಲ್ಲರೂ, ನಮ್ಮಮ್ಮ ಬಿಸಿ. ಏನಿದು? ಕ್ಯಾಬೇಜ್ ಪಲ್ಯ, ಕೆಂಪು ಚಟ್ನಿನೂ ಮಾಡಾರಂತೆ, ಮೆಣಸಿನ್ಕಾಯಿ ಪಲ್ಯ, ಉತ್ತರ ಕರ್ನಾಟಕ ಫೇಮಸ್ಸು, ಹೀರಿಕಾಯಿ ಪಲ್ಯ, ಇಷ್ಟೇ. ಟೊಮೆಟೊ ಸಾರು, ಟೊಮೆಟೊ ಸಾರು ಆಲ್ರೆಡಿ. ನಮ್ಮಮ್ಮ ಕೆಂಪು ಚಟ್ನಿ ಫ್ರಿಜ್ಜಲ್ಲಿ ಇಟ್ಟವ್ರೆ. ಕೆಂಪು ಚಟ್ನಿ. ಕೆಂಪು ಚಟ್ನಿ ಅಂತೆ. ಮಸ್ತ್ ಸ್ಮೆಲ್ ಐತೆ ಕೆಂಪು ಚಟ್ನಿ. ನನಗೆ ಅಂತ ಊರಿಂದ ತಂದಿರೋದು. ಎರಡು ಥರ ಉಪ್ಪಿನಕಾಯಿ ತೊಗೊಂಬಂದಿದ್ದಾರೆ. ಒಂದು ನೆಲ್ಲಿಕಾಯಿ ಗೂಸ್ಬೆರಿದು, ಸ್ಮೆಲ್ ಕೂಡ ಚೆನ್ನಾಗಿದೆ ನೋಡಿ. ಇನ್ನೊಂದು ಕ್ಯಾರೆಟ್ ಉಪ್ಪಿನಕಾಯಿ ಅಂತ, ವೆಜಿಟೇಬಲ್ದು, good for health, vitamin C. ಊರಿಗೆ ಹೋಗ್ತಾರೆ ನಮ್ಮಮ್ಮ ನಾಳೆ. ಮನೆ ಗದ್ದಲ ಕಮ್ಮಿ ಆಗಿಬಿಡುತ್ತೆ. ಹೋಗ್ತೀಯಮ್ಮ ಊರಿಗೆ ನಾಳೆ?
ಹೋಗ್ತೇನೆವ.
ಇರಲಿ ಇರಮ್ಮ ಇನ್ನೊಂದು 2 ದಿನ. ಅವ್ರ ಸ್ಕೂಲು 3 ಡೇಸ್ ಅಷ್ಟೇ ಲೀವ್ ತೊಗೊಂಡಿರೋದು. ಸೊ ನಾಳೆ ಮಾರ್ನಿಂಗ್ ಹೋಗ್ತಾರೆ. ನನ್ನ ಮಗನ ತೋರಿಸ್ತೀನಿ ಈಗ. ನಮ್ಮ ಅಪ್ಪನ ಜೊತೆ ಅವನೇ. ಇಶು ಯಪ್ಪ, ಹಾಯ್. ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿದ್ದೀರಲ್ಲ. ಅಭ್ಯಾಸ ಮಾಡೋಂಗಿಲ್ಲ?
ಮಾಡಲ್ಲ. ಅಯ್ಯೋ ಸೋಗ್ಲ್ಯಾ ಸೋಗ್ಲ್ಯಾ ಇವನು ಸೋಗ್ ಮಾಡ್ಕೊಂತ ನಮ್ಮನೆ ಸೋಗ್ಲ್ಯಾ.
ಕೊಡಿ ಕೊಡಿ ಫೋನ್, ನಾನು ತೋರಿಸ್ತೇನೆ.
ಯಾರಿಗೆ ತೋರಿಸ್ತೀಯಾ? ಅವನೇನೋ ತೋರಿಸ್ತಾನಂತೆ.
ಕೊಡು ತೋರಿಸ್ತೇನೆ.
ಏ ಬೇಡಮ್ಮ, ಹುಷಾರಿಲ್ಲ.
ನಾನು ಬುಜ್ಜಿ.
ಬುಜ್ಜಿ ಇದು ನಮ್ದು ನಿಜವಾದ ಬುಜ್ಜಿ, ಇದು ಸೆಕೆಂಡ್ ಬುಜ್ಜಿ. ಯಾವ್ದಿದು?
ನಾ ಎತ್ಕೊಂತೇನೆ ಈಗ.
ಹಾ ಎತ್ಕೋ. ಅದು ಸೆಕೆಂಡ್ ಬುಜ್ಜಿ, ದೊಡ್ಡದು.
ಬಜ್ಜಿ ಎಲ್ಲ ಅದು.
ವಜ್ಜಿ ಇಲ್ವಾ ಅದು? ಬರ ಆಗ್ತಿಲ್ವಾ? ಬಿದ್ಬಿಟ್ಟಿದ್ಯಾ ಇಳಿ ಕೆಳಗೆ?
ಇಲ್ಲ.
ಇಲ್ವಾ? ನಾಳೆ ಹೋಗ್ತೀಯಾ ಸ್ಕೂಲಿಗೆ? ಯಾ ಬುಜ್ಜಿನ ಯಾಕೋ ಹೊಡಿತೀಯಾ? ಅದೇನೋ ಮಾಡೈತೆ ನಿಂಗೆ.
ಅವಾಗ.
The way he talks. ಅಪ್ಪ ಹೌದಾ ಅದು? ಹಂಗ? ಹಾಂ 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 ಹಾಂ. ಮತ್ತೆ ಸ್ಕೂಲ್ಗೆ ಹೋಗಿಲ್ವಾ ಇವತ್ತು?
ಇಲ್ಲ.
ಯಾಕೆ?
ನಾಳೆ ಹೋಗ್ತೇನೆ ರಜೆ ಆಗಿ.
ರಜೆ ಮುಗಿದ್ ನಾಳೆ ಹೋಗ್ತೀಯಾ?
ಹಾ.
ಯಾಕೆ ಹಬ್ಬ ಆಗೈತಾ?
ಯಾ.
What fever?
S.
S.
ಶಕ್ತಿಶಾಲಿ.
ಶಕ್ತಿಶಾಲಿ. ಸೂಪರ್ ಮ್ಯಾನ ಶಕ್ತಿ ಮ್ಯಾನ?
ಸೂಪರ್ ಮ್ಯಾನ್ ಶಕ್ತಿ.
ಸೂಪರ್ ಮ್ಯಾನ್ ಶಕ್ತಿ.
ಯಾ.
ಮತ್ತೇನಾ ಸಮಾಚಾರ?
ನೀವೇ ಹೇಳ್ಬೇಕು.
ನಾವೇ ಹೇಳ್ಬೇಕಾ? ಇಳಿಯೋ, ಡ್ಯಾನ್ಸ್ ಯಾಕೋ ಮಾಡ್ತೀಯಾ? ಕುಣಿತಾವನೆ ಕುಣಿತಾವನೆ. ಇಷ್ಟು ಸಾಂಗ್ ಹೇಳಮ್ಮ.
ಬಾಣ ಹಚ್ಚಿ ಎಬಿಶಲ ಧೂಳ.
ಆಮೇಲೆ?
ಅಭಿಮಾನಿಗಳೇ ನಮ್ಮನೆ ದೇವರು.
ದೇವ್ರು ಅಭಿಮಾನಿಗಳು ನಿಮ್ಮ ಮನೆ ದೇವ್ರಾ?
ಹಾ. ನಿಮ್ಮ ಎಂದರೆ ನಮ್ಮರ ಉಸಿರು.
ಉಸಿರು.
ಶಾತು.
ಅಯ್ಯೋ, ನನ್ನ ಮಗನ ಡ್ಯಾನ್ಸ್ ಕ್ಲಾಸ್, ಕರಾಟೆ ಕ್ಲಾಸಿಗೆ ಮುಗಿಸಿ ಕಳಿಸ್ಬಿಟ್ರೆ ಮುಗೀತು ನಮ್ಮ ಕತೆ. ಗೋವಿಂದ ಗೋವಿಂದ. ಅಯ್ಯೋ, ಸಾಕ್ ಬಿಡು, ಬಡ್ಸ್ಕೊಂಡಿದೀಯ ಮತ್ತೆಲ್ಲಾದರೂ. Enough, Ishant, how much you are doing? Go and bring Appa's phone. Ishu, go and bring Appa's phone. ಅಜ್ಜಿ's also. ನನ್ನ ಮಗ ತಲೆ ತಿಂತಾನೆ, ಏನಾದರೂ ಹೇಳ್ಬೇಕು ಕೆಲಸನ. ಬಂದ, ಫೋನ್ ತೊಗೊಂಡು ಬರ್ತಾವನೆ.
ಗಣೇಶ್ ಜೈ.
ಡೋರ್ ಹಾಕಮ್ಮ.
ಗಣೇಶ್ ಜೈ.
ಹುಚ್ಚಿಡಿಸ್ಬಿಡ್ತಾನೆ ನಮ್ಮಪ್ಪನ. ಅದಲ್ಲ ಅಜ್ಜಿ, ಇದು ಲಾಕ್ ತೆಗಿಯಕ್ಕೆ ಬರಲ್ಲ ಚಿನ್ನಿ, ಅದು ಲಾಕ್ ತೆಗೆಸ್ಕೊಂಡು ಬಾ ಹೋಗು.
ನಾನೀಗ ಬರ್ತೀನಿ, ಶಕ್ತಿಶಾಲಿ ಆನೆ.
<laughs> ಶಕ್ತಿಶಾಲಿ ಆನೆ ಅಂತ ನನ್ನ ಮಗ. ಅಯ್ಯೋ, More than 10 minutes ಆಯಿತು, ಯಾರು ಬರ್ತಾನೆ ಇಲ್ಲ ಲೈವಿಗೆ.
ಈಗ ಫೋನ್ ನೋಡಿ, ನಮ್ದು ಫೋನು.
ಅಲ್ಲೇ ಇಲ್ಲಮ್ಮ. ಯಾರೋ ಲೈವಿಗೆ ಬಂದರು.
Not that there, not.
It's there, I saw it's there. Not there ಅಂತ ನಂಗೆ ಹೇಳ್ತೇನೆ ನನ್ನ ಮಗನೇ. ತಲೆ ತಿಂತಾನೆ. It's there, I saw it's there. Not there, not there ಅಂತ ನಂಗೆ ಹೇಳ್ತೇನೆ ನನ್ನ ಮಗನೇ.
ಜೈಲು.
ಮೇಲೆ ಇತ್ತು ನೋಡಮ್ಮ.
Yes, okay, one minute, ನಾನೇ ಬರ್ತೇನೆ. One minute. Hello.
Hello, ಎಲ್ಲರಿಗೂ ಗುಡ್ ಈವ್ನಿಂಗ್. ನೋಡಿ, ನಂದು ಜೈಲು ಹಾಕ್ತೀನಿ, ಹಾಕ್ತೇನೆ ನಾನು ಇವಾಗ ಜೈಲ್ಕ. ನಾನು ಪೊಲೀಸು, ಶಕ್ತಿಶಾಲಿ ಪೊಲೀಸು. ಆಮೇಲೆ ಇಲ್ಲಿ ನೋಡಿ, ಯಗ್ಗೆ ಶಕ್ತಿಶಾಲಿ ಮಾಡ್ತೀನಿ.
ಏನೋ ಏನೇನೋ ಮಾತಾಡ್ತಿಲ್ಲಮ್ಮ.
ನಾ.
ಕೇಳೋಣ. ಹಾಯ್ ಅಂತ ಕಳಿಸಿದ್ರಲ್ಲ.
ಹಾ.
ಆಮೇಲೆ
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಅಲ್ತೀನಿ, good evening.
Good evening ಎಲ್ಲರಿಗೂ.
Everyone.
ನಾನು ನಿಮ್ಮ ಕನ್ನಡದಲ್ಲಿ ನೋಡ್ತಾ ಇದ್ದೀನಿ.
<laughs> Naughty things, naughty things. Go outside, enough now playing.
ಗುರು ಬ್ರಹ್ಮ ಗುರು ವಿಷ್ಣು.
ಹಲೋ. ಹೇಳಿ, ಯಾರಾದರೂ ಬರ್ತೀರಾ ಲೈನಲ್ಲಿ? ಏನು ಮಾಡ್ತಾ ಇದ್ದೀರಾ? ಯಾರೋ ಬಂದರು ಅನಿಸುತ್ತೆ. ಓ, this is ನಮ್ಮಪ್ಪನೇ.
Bye bye. ನಾನು ಬರ್ತೀನಿ.
ನಮ್ಮಪ್ಪನೇ ಮಾತಾಡ್ತಿರೋದು. ನನ್ನ ಮಗನ ಕಾಟ ಜಾಸ್ತಿ ಆಗಿಬಿಡ್ತು. ಸ್ಕೂಲ್ಗೆ ಹೋದ್ಮೇಲೆ ಇನ್ಮೇಲೆ ಲೈನಿಗೆ ಬರ್ತೀನಿ. ಅವ್ನು ಸ್ಕೂಲ್ಗೆ ಹೋದರೆ ನನಗೆ ಸ್ವಲ್ಪ ಮೈಂಡ್ ಫ್ರೀ ಇರುತ್ತೆ, ಮಾತಾಡೋಕ್ಕೂ ಆಗ್ಬೋದು. ಇವಾಗಂತೂ ಮಾತಾಡೋಕ್ಕೆ ಆಗಲ್ಲ, ಬಿಡ್ತಾನೂ ಇಲ್ಲ ಅವ್ನು, ನಾನು ಮಾತಾಡಬೇಕು ಅಂತ. ಓ, ಎರಡು ಚಾಟ್ಸ್, ಎರಡು ಲೈಕ್ಸ್ ಕೂಡ ಬಂತು, ಚಾಟ್ ಬಂತು ಬಂದು. ಓಕೆ. ನಮ್ಮಮ್ಮನೆ ಆಚೆ ಕೂತ್ಕೊಂಡು ಲೈಕ್ ಕೊಡ್ತವೆ. ಅಡಿಗೆ ಮುಗೀತು, ಆಚೆ ಕುತ್ಕೊಂಡು. ಓ, ಪವರ್ ಹೋಯ್ತು. ನನ್ನ ಮಗನ ಖುಷಿ, ಲೈಟ್ ಹೋಗಿದ್ದಕ್ಕೆ ನನ್ನ ಮಗನ ಖುಷಿ. ಖುಷಿ. ಬ್ಯಾಟ್ರಿ ಆನ್ ಮಾಡೋಗಮ್ಮ.
ಅವು ನಮ್ಮಮ್ಮ ನನ್ನ ಮಗಳು ಅಂತವ್ರೆ, ಅಲ್ಲೇ ಆಚೆ ಕೂತ್ಕೊಂಡೇ ಮಾಡ್ತವ್ರೆ. ಅವು ಬಂತು. ಅಲ್ಲಲ್ಲೇ ಇಡಮ್ಮ.
ಇಲ್ಲ.
ಯಾರು ಬರ್ತಾನೆ ಇಲ್ಲ ಲೈನಿಗೆ. ಲೈವಲ್ಲಿದ್ರು ಯಾರೂ ಬರ್ತಾನೂ ಇಲ್ಲ. ಕ್ಲೈಮೇಟ್ ಚೆನ್ನಾಗಿಲ್ಲ ಇಲ್ಲಿ, ಸರಿಯಿಲ್ಲ ಕ್ಲೈಮೇಟು. ಸೊ ಅದಕ್ಕೆ ನೆಟ್ವರ್ಕ್ ಹೋಗೋದು ಬರೋದು ಮಾಡ್ತಾ ಇದೆ. This is my humble request. Last time ಥರ ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಅಕೌಂಟ್ ಆಲ್ರೆಡಿ ಎಕ್ಸಿಟ್ ಆಗಿದೆ, ಸೊ ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದ್ದೇನೆ. 1 ಮಂತ್ ಆಯಿತು ಕ್ರಿಯೇಟ್ ಮಾಡಿಬಿಟ್ಟು. I can reach, I know how much, but also please help and support me. Love you all. ಬರ್ಬೋದು ಯಾವುದಾದ್ರೂ ಲೈನಿಗೆ ಅಂತ ಅಂದ್ಕೊಂಡಿದ್ದೀನಿ, ಯಾರೂ ಬರ್ತಾನೂ ಇಲ್ಲ. ತವ್ರ ಮನೆಯಿಂದ ಏನೋ ಬಂದ್ರೂ ಖುಷಿ ಅಲ್ಲ, ಆದರೂ ಅದರಲ್ಲಿ ಅಪ್ಪ ಅಮ್ಮ ಬಂದರೆ ಅಂದರೆ ಇನ್ನೂ ಖುಷಿ ಆಗಿಬಿಡುತ್ತೆ. ನನಗೆ ಗೊತ್ತಿದ್ದಿದ್ದಿಲ್ಲ ಬರ್ತಾರೆ ಅಂತ, ಬಟ್ ನಾನು ಕರೆದಿದ್ದೆ. ಕರೆದಾಗೆಲ್ಲ ಆಗಲ್ಲ ಆಗಲ್ಲ ಅಂತ ಇನ್ನೂ ಒಂದು ರೀಸನ್ ಕೊಡೋರು. ಇದು ಒಂಥರ ಏನೋ ಸರ್ಪ್ರೈಸ್ ಆಗಿದೆ ನನಗೆ. ರಿಯಲಿ ಮೊನ್ನೆ 1-2 ಮಂತ್ಸ್ ಆಯಿತು ಶಿಫ್ಟ್ ಮಾಡಿದಾಗಿಂದ ಬಂದಿದ್ದಿಲ್ಲ. ನಮ್ಮ ಮಾತ್ರ 1 ಇಯರ್ ಆಯ್ತು ನಿಯರ್ಲಿ ಬೆಂಗಳೂರಿಗೆ ಬಂದಿದ್ದಿಲ್ಲ. ಈ ಮನೆಗೆ ಬಂದಿರೋದು ಖುಷಿ ಆಗ್ತಿದೆ ನೋಡ್ಬಿಟ್ಟು. ಏನು ಕೆಲಸನೂ ಮಾಡೋಕ್ಕೆ ಹಚ್ಚಿದ್ದಿಲ್ಲ, ನಿಂಗೆ ತುಂಬಾ ಹೆಲ್ತ್ ಇಶ್ಯೂ ಇತ್ತು.
ಮತ್ತು ಏನು ಸಮಾಚಾರ? ಸೊ ಆಲ್ಮೋಸ್ಟ್ ಲಾಸ್ಟ್ ಟೈಮ್ ಅಕೌಂಟಲ್ಲೇ ನಂದು ಫ್ಯಾಮಿಲಿ ಎಲ್ಲ ಇದನ್ನು ಮಾಡಿದ್ದೆ, ಇನ್ವೈಟ್ ಮಾಡಿ ಎಲ್ಲರನ್ನೂ ಪರಿಚಯ ಮಾಡಿಸಿದ್ದೆ. ನಿಮ್ಗೆ ಆಲ್ರೆಡಿ ಪರಿಚಯ ಮಾಡಿಸಿದ್ದೆ. ಸೊ ನಾನು ಮತ್ತೆ ನೆಕ್ಸ್ಟ್ ಮಂತ್ ಇಲ್ಲ 2 ಮಂತ್ಸ್ ಬಿಟ್ಟು ಹೋಗ್ತೇನೆ ಹುಬ್ಳಿ ಸೈಡು. ಆ್ಯಕ್ಚುಲಿ ನಾನು ಬೆಳೆದಿದ್ದೆಲ್ಲ ಹುಬ್ಳಿನೇ. ರೀಸೆಂಟಾಗಿ ಅಮ್ಮನ ಹತ್ರ ಬಂದುಬಿಟ್ಟು 9 ಇಯರ್ಸ್ ಆಯಿತು. 10th ಇಯರಿಗೆ ನನ್ನ ಮದುವೆ ಮಾಡಿಬಿಟ್ಟು ಕಳಿಸ್ಬಿಟ್ರು. ಅಮ್ಮನ ಜೊತೆ ಇದ್ದಂಗೆ ಆಗಲಿಲ್ಲ. ನಾನು ಹುಬ್ಳಿಗೆ ಹೋದ್ಮೇಲೆ ಎಲ್ಲರೂ ಮತ್ತೆ ಪರಿಚಯ ಮಾಡಿಸ್ತೇನೆ. ಆ್ಯಕ್ಚುಲಿ ನನ್ನ ಮಗ ಹೇಳಿದ್ದ ಲಾಸ್ಟ್ ವಿಡಿಯೋದಲ್ಲಿ, ಶಾರ್ಟ್ಸಲ್ಲಿ, ದೊಡ್ಡಮ್ಮ ಬರ್ತಾರೆ ಅಂತ ಹುಬ್ಳಿಯಿಂದ. ಅವ್ರನ್ನೂ ಪರಿಚಯ ಮಾಡ್ಸೋಕ್ಕಾಗಲಿಲ್ಲ. ಮನೆಗೆ ಯಾರೋ ಬಂದ್ರೂ ಸ್ವಲ್ಪ ಬ್ಯುಸಿನೇ ಆಗಿಬಿಡುತ್ತೇವೆ, ಕೆಲಸ ಆಗೋದಿಲ್ಲ. ಸೊ ನೋಡೋಣ, ಹೋಗ್ಬೇಕು ಅಂದ್ಕೊಂಡಿದ್ದೀವಿ ನೆಕ್ಸ್ಟ್ ಮಂತು. ಹೋದರೆ ಖಂಡಿತ ಎಲ್ಲರೂ ಪರಿಚಯ ಮಾಡಿಸ್ತೀನಿ. ಫಸ್ಟ್ ನನ್ನ ತವ್ರ ಮನೇನ ಇನ್ನೊಂದು ಸಲ ತೋರಿಸ್ತೀನಿ. ಆಲ್ಮೋಸ್ಟ್ ಲಾಸ್ಟ್ ಟೈಮ್ ತೋರಿಸ್ದಾಗನೇ ಎಷ್ಟೋ ವ್ಯೂಸ್, ಎಷ್ಟೋ ಲೈಕ್ಸ್ ಬಂದುಬಿಟ್ಟಿದ್ವು ಲೈವ್ ತೋರಿಸ್ದಾಗನೇ. ಈ ಸಲ ಏನಾಗುತ್ತೆ ನೋಡೋಣ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿಲ್ಲ, ಆಗ್ತಾರೆ ಅಂತ ಮಾಡಿದ್ದೀನಿ, ಆಗ್ಬೋದು. I'll be achieved in 2025. ನನ್ನ ಮಗ ಡಿಸ್ಟರ್ಬೆನ್ಸು. ಏನಮ್ಮ, ಆಟಾಡು.
ಬೈಕ್ ಆಟಾಡ್ತೀನಿ.
ನನ್ನ ಬದಲಿ ನನ್ನ ಮಗನೇ ಜಾಸ್ತಿ ಮಾತಾಡ್ತಾನೆ ಲೈವಿಗೆ ಬಂದುಬಿಟ್ರೆ.
ಬೈಕ್ ಆಟಾಡ್ತೀನಿ.
ಆಡು.
Yes, come on, Daddy. Bike key.
Bike ಆಡ್ತಾನೆ ಅಂತ ಬೈಕು. ನಿನ್ನೆಕ್ಕಿಂತ ಇವಾಗ ಪರವಾಗಿಲ್ಲ ನನ್ನ ಫೇಸು ಅಂತ ನನಗೆ ಅನ್ನಿಸ್ತಿದೆ.
ಬಟ್ಟೆ ಎಲ್ಲಿಡ್ಬೇಕು?
ನನಗೆ ಲೈವ್ ಬರೋಕ್ಕಾಗ್ತಿಲ್ಲ, ಆಲ್ಮೋಸ್ಟ್ ಲೈವ್ ಬರೋಕ್ಕಾಗ್ತಿಲ್ಲ. ಹುಷಾರಿಲ್ಲ, ನಿಜವಾಗ್ಲೂ ಹುಷಾರಿಲ್ಲ. ಅದು ಚಿಕನ್ ಪಾಕ್ಸ್ ಅಂತಾರಲ್ಲ, ಆ ಥರ ಆಗಿಬಿಟ್ಟಿತ್ತು. ಇವಾಗ ಪರವಾಗಿಲ್ಲ. ಸೊ ಇನ್ಮೇಲೆ ಮತ್ತೆ ಲೈವ್ ಬರ್ತೇನೆ. ಬಂದ್ಬಿಟ್ಟು ಎಲ್ಲರೂ ಮಾತಾಡ್ತೀನಿ ಖುಷಿ ಖುಷಿಯಿಂದ. ಎಲ್ಲರೂ ಖುಷಿಯಾಗಿನಿ ಇರೋಣ, ಇರೋಣ, ಇರಿ.
ನಮ್ಮ ಗುಂಡ ಬಂದಿಲ್ಲ. ಗುಂಡ ಬಂದಿದ್ರೆ ಮಾತು ಜಾಸ್ತಿ ಆಗಿರೋದು. ನನ್ನ ಮಗನ ಬೈಕ್ ಸ್ಟಾರ್ಟ್ ಆಯಿತು, full heavy disturbance. So I will talk tomorrow again. ನನ್ನ ಟೈಮಿಂಗ್ಸ್ ಅಂತೂ ಇಲ್ಲ, ಟೈಮಿಂಗ್ ಫಿಕ್ಸ್ ಅಂತೂ ಇಲ್ಲ. ನನಗೆ ಯಾವಾಗ ಟೈಮ್ ಸಿಗುತ್ತೆ ನಾನು ಆವಾಗ ಲೈವ್ ಬರ್ತೇನೆ. At any duration I will come and meet you again. Bye bye, take care, love you all.